ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಬೆಳಗಿನ ಶುಭೋದಯ. Welcome to Ambika Santosh kutumba vlogs.
ಹಾಂ, ನೋಡ್ರಿ, ಈಗ ಬ್ಲಾಗ್ ಸ್ಟಾರ್ಟ್ ಆಯಿತು. ಇಬ್ರು ಅಣ್ಣದವರು ಈಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತಾರ. ಅಮ್ಮ, ನಿಂಗೆ ಆರಾಮಿಲ್ಲ, ನಾವು ನಿಂಗೆ ಡಿಸ್ಟರ್ಬ್ ಮಾಡಲ್ಲ ಅನ್ಕೋತ ಈಗ ಚುಮ್ಮಾಗಿ ಚುಮ್ಮ ಸಣ್ಣ ಪಾಪ ಆಗಿ ಇಬ್ರು ಹೋಮ್ವರ್ಕ್ ಮಾಡ್ಲಕತ್ತಾರ ನೋಡ್ರಿ. ಅವ್ರಿಗೋಸ್ಕರ ಈಗ ನಾ ಚಾ ಇಟ್ಟೀನಿ. ಅವ್ರಿಬ್ರೀಗ ಚಾ ರಸ್ ತಿನ್ಕೆಸಿರ ಆಯ್ತು. ಇನ್ನೂ ಒಂದು ಎರಡೇ ದಿನ ಅವ್ರ ಲಾಸ್ಟ್ ಪೇಪರ್ ಆಯ್ತು. ಈಗ 8:30ನಿಂತ 11ರ ತನಕ ಅಷ್ಟೇ ಇರ್ತದ್ರಿ ಅವ್ರ ಪೇಪರ್, ಜಾಸ್ತಿ ಏನಿರಂಗಿಲ್ಲ ಅವ್ರ ಪೇಪರ್.
ನೋಡ್ರಿ, ನಾವು ಕಲಬುರಗಿ ಹ್ಯಾಂಗ್ ಬರ್ತೀವಿ.
ನೋಡ್ರಿ, ನಾವು ಕಲಬುರ್ಗಿಗೆ ಹ್ಯಾಂಗೆ ಬರ್ತೀವಿ ರೀ. ಆಯ್ತು, ನೆಕ್ಸ್ಟ್ ವೀಕ್ ನಾವು ಗುಲ್ಬರ್ಗಾದಾಗೆ ಕಾಣಿಸ್ತೀವಿ I think, ಹೌದೇನು? ಹಾಂ, ನೆಕ್ಸ್ಟ್ ವೀಕ್ ಗುಲ್ಬರ್ಗಾನೇ. ಚಲೋ, ಓಕೆ, ಹೋಗಮ್ರ ಗುಲ್ಬರ್ಗ. ಈಗ ನಾವು ಏನು ಮಾಡತ್ತೀನಿ ಅಂದ್ರೆ ಎಲ್ಲ ಹಾಸಿಗೆ ಎಲ್ಲ ಮಡ್ಚಿಟ್ಟಿನಿ. ಇವೆಲ್ಲ ಮಡ್ಚ ಬಟ್ಟೆಗಳ್ನು ತೊಗೊಂಡು ಕುಂತೀನಿ. ಇವಕ್ಕೆ ಮಡ್ಚಿದ್ದೀನಿ. ಇವಾಗ ಇವ್ರು ಓದ್ಲಿ, ಅವ್ರು ಚಾ ಕುಡಿಲಿ, ನಾ ಮಡ್ಚ್ಕೋತೀನಿ. ಮತ್ತಂದ್ರೆ ಇವಾಗ ಒಗ್ಯಾ ಬಟ್ಟೆ ಇವ ಇವಿಷ್ಟು. ಈಗ ಸ್ನಾನ ಅದು ಆಗ್ಯದ ಅವ್ರದ್ದು. ಏ ಪಪ್ಪ ಸ್ನಾನ ಆಗ್ಯದ, ನಿಮ್ದೆಲ್ಲ ಸ್ನಾನ ಆಗ್ಯದ. ಇವ್ರಿಗೆ ಬಂದ್ ಬಳಕ ಸ್ನಾನ ಮಾಡಿಸ್ತೀನಿ ರೀ. ಸಂತೋಷ ಅವ್ರ ಸ್ನಾನ ಆಗ್ಯದ. ನೀವೇ ಮಾಡ್ಕೋರಿ ಅಪ್ಪ, ನೀವೇ ಮಾಡ್ಕೋರಿ. ಹಿಂಗದ ನೋಡ್ರಿ ಪ್ರೊಸೀಜರ. ಈಗ ಅವ್ರಿಗೆ ಅಲ್ಲಿ ಚಾ ಇಟ್ಟೀನಿ. ಮತ್ತಂದ್ರೆ ಇವಿಸ್ ಭಾಂಡೆ ಅವ, ಇವಿಸ್ ತೊಳ್ಕೊಬೇಕು. ಹೊರಗಿನ ವಾತಾವರಣ ಹಿಂಗದ ನೋಡ್ರಿ. Welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಇಲ್ಲ? ಏನು ಮಾಡಕತ್ತೀರಿ, ಏನಿಲ್ಲ ಅಂತ ನಮಗೂ ಹೇಳ್ರಿ. ನಮ್ಮ ಕುಟುಂಬಕ್ಕೆ ಇದೇ ರೀತಿ ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಡ್ರಿ ಅಂತ ಹೇಳ್ಕೊತಾ ಬರ್ರಿ, ಬ್ಲಾಗ ಸ್ಟಾರ್ಟ್ ಮಾಡಮ್ರಿ ಅಂತ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮಮ್ಮಿ ಎಲ್ಲ ಕಸ ಹುಡುಗಸಲ ಇಲ್ಲಿ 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 ಇಲ್ಲ ಮಮ್ಮಿ.
ಮತ್ತು ಇವ್ರಿಬ್ರು ಓದ್ಬೇಕು, ಮತ್ತು ಗುಡ್ಸೋದು ಆಗಲ್ರಿ. ಅದಕ್ಕೆ ಸುಮ್ಮನೆ ಗುಡಿಸ್ಕೊಂಡ್ಬಿಡ್ತೀನಿ. ಈಗ ಗುಡ್ಸಿಟ್ಟಂದ್ರೆ ಮನೆ ಒರ್ಸ್ಕೊಂಡ್ ಬರ್ತದೆ. ಈಗ ಗುಡಿಸಿ ಇವ್ ಭಾಂಡೆ ತಿಕ್ಕಿ ಮನೆ ಒರೆಸಿ ಮೈ ತಕ್ಕೋತೀನಿ. ಚಿಕ್ಕು ಮಿಕ್ಕು ಅಣ್ಣ, ಬಾಯ್ ಬಾಯ್. ಚಂದ ಪೇಪರ್ ಮಾಡಿ ಬರ್ಬೇಕು, ಓಕೆನಾ? ಆಪ ಹುಚ್ಚುಚ್ಚು ಮಾಡಬಾರ್ದು. ಈಗ ಆಯ್ತು, ಇವತ್ತೊಂದಿನ ನಾಳೆ ಒಂದಿನ ಎಡ್ಡೆ ದಿನ ಚಂದ ಮಾಡಿ ಬರ್ಬೇಕು, ಓಕೆನಾ? ಎಷ್ಟು ಓದಿರಲ್ಲ ಚಂದ ಬರ್ದು ಬರ್ಬೇಕು. ಯಾರ್ದು ಒಬ್ರಿಗೊಬ್ರು ನೋಡಬಾರ್ದು, ಹುಚ್ಚುಚ್ಚು ಮಾಡಬಾರ್ದಾ ಅಮ್ಮ? ಇದು ಟಿಫಿನ್ ಎಲ್ಲ ತಿಂದು ಬರಬೇಕು.
ನಂದಾಗಿ ನೋಡ್ತಾರ.
ಪರವಾಗಿಲ್ಲ, ಆದ್ರೆ ಭೀ ನೀ ಯಾರ್ದು ನೋಡಬಾರ್ದು, ನೀವು ಚೀಟಿಂಗ್ ಪಿಟಿಂಗ್ ಮಾಡಬಾರ್ದಮ್ಮ. ಏನು ಆರಾಮ್ಸೆ ಹೋಗಿ ಆರಾಮ್ಸೆ ಬರ್. ಒಂದು ಸೈಡ್ ನಿಂತವ್ರಿಗೆ ಸತ್ತಾಸಕ್ಕೆ ಹೋಗ್ಬೇಡ್ರಿ ಅವ್ರಿಗೆ ಅಂಕಲ್ಗ. ಚಲೋ, ಬಾಯ್ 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 ಬಾಯ್. ದೇವರಾಜ್ ಅವ್ರ ಪಪ್ಪ ಹೊಲಕತ್ತಾರ ಅವ್ರ ಮೂರು ಮಂದಿ ಬಿಡ್ಲಕ್ಕ ಬೈಕ್ ಮ್ಯಾಗ. ಬಾಯ್ ಅಮ್ಮ. ಅಣ್ಣ ನೋಡ್ರಿ, ವಾಪಸ್ ಮತ್ತೆ ಮನೆಗೆ ಬಂದ ನೋಡ್ರಾಗ.
ನಾ ಬಂದೀನಿ ರೊಕ್ಕ ತೋಲ.
ಯಾಕ?
ಯಾಕಂದ್ರೆ ನಮ್ಮ ಮ್ಯಾಮ್ ಬರ್ಡೇ ಅದ. ನಾ ಹೇಳಿದ ಮಮ್ಮಿ, ನಮ್ಮ ಮ್ಯಾಮ್ ಬರ್ಡೇ ಅದ 23, ಇವತ್ತು 21 ಅದ. ಸೊ ಸಮಾನ ಕೊಡ್ತೀವಲ್ಲ.
ಫುಲ್ ಗ್ರ್ಯಾಂಡಾಗಿ ಬರ್ತಡೇ ಮಾಡ್ಲತ್ತೀರಿ. ಮಾಡಿ ಮಾಡಿ ಮಾಡಿ. ಅದು ಚೌ ಚೌ ಮಾಡ್ಬೇಡ, ಪೇಪರ್ ಮಾಡಿ ಫಸ್ಟ್, ಆಮ್ಯಾಗ ಬರ್ಡೇ ಮಾಡಕತ್ತಿ, ಓಕೆ? ಮಕ್ಳಿಗೆ ಖುಷಿನೇ ಬೇರೆ ನೋಡಿ ಬರ್ಡೇ. ಈಗ ದೇವರಾಜ್ ಅವ್ರ ಮಮ್ಮಿ ಕರೆದ್ರು, ಬಾ ಅಂಬಿಕಾ ಬಾ ಅಂಬಿಕಾ ಅಂತ ಫುಲ್ ಜಬರ್ದಸ್ತಿಲೇ ಕರ್ದಾಳ ನೋಡ್ರಿ. ಈಗ ಅವಲಕ್ಕಿ ಮಾಡಿ ನೀನು ಇಷ್ಟ ಇದ್ದಿದ್ದು, ಈಗ ಚಾ ಅವಲಕ್ಕಿ ತಿನ್ನಕತ್ತಿ ಬಾ ಅಂತ. ಈಗ ಇದು ಅಕ್ಕಿನ ಪ್ಲೇಟ್, ಇದು ನನ್ನ ಪ್ಲೇಟ್ ಅದ ನೋಡ್ರಿ. ಬರ್ರಿ ನಾಷ್ಟ ಮಾಡಮ್. ಇಬ್ರು ಕೂತೀವಿ ನೋಡಿ. तुमने क्यों बुलाया मुझे?
तुमको बुलाया नाश्ता खाने को।
नाश्ता खावे को बुलाया।
आपको नाश्ता खाओ, तबीयत ठीक नहीं है आपकी?
कोई बात नहीं, ನನಗೆ ಆರಾಮಿಲ್ಲ.
तबीयत ठीक नहीं है आपको, जैसे नाश्ता खावे को बुलाया।
<laughs> Thank you.
ನೋಡಿ, ನಾವು ವಲ್ಲ ಅಂತ ಹೇಳತ್ತೀನಿ. ನಾ ಬ್ರಷ್ ಅದು ಎಲ್ಲ ಮಾಡೀನಿ ರೀ. ನನಗೆ ಒಂಥರ ಆಲತ್ತಿದ್ದ, ರಿಟರ್ನ್ ಮತ್ತೆ ಮಕ್ಕೊಂಡು ಬಿಟ್ಟಿದ್ದ. ಇಲ್ಲ, ನೀ ಬಾ, ನೀ ಬಾ, ಫೋನ್ ಪೇ ಫೋನ್ ಕರ್ ರೇ, ತು ಆಜಾ ಆಜಾ ಕರ್ಕೆ ಅಂತ ಮತ್ತೆ ಬಂದು ನೋಡಿ. ಈಗ ನಾಷ್ಟ ಮಾಡ್ತೀವಿ, ಬರ್ರಿ ನಾಷ್ಟ ಮಾಡಮ್. ನಾನು, ದೇವರಾಜ್ ಮಮ್ಮಿ, ಭಾಬಿ ಮೂರು ಮಂದಿ ಈಗ ಹಾಸ್ಪಿಟಲ್ ಕೊಂಟಿವಿ. ಅದ ದೇವರಾಜ್ ಮಮ್ಮಿ ಬರಲ್ಲ, ಭಾಬಿಗೆ ಇಂಜೆಕ್ಷನ್ ಹಚ್ಕೊಂಡ್ ಬರೋದ. ನಡಿ ಅಂಬಿಕಾ ಅಂತ ಈಗ ಮನಿಗೆ ಬಂದಾಗಿತ್ತು. ನಾವು ಅಲ್ಲ ಅಂದ್ರೆ ಭೀ ಕರ್ಲಿಕ್ಕೆ ಬಂದಾಳ. ನನಗೆ ಆರಾಮಿಲ್ಲ ಅಂದ್ರೂ ಕೇಳಲ್ಲ ಈಗ. ನಡ್ರಿ, ಈಗ ಅಕ್ಕಿನ ಗುಡಿ, ಆಕಿನ ಜೊತೆ ಹೋಗಿ ಬರ್ತೀನಿ ಈಗ ಪಟ ಪಟ. ಈಗ ನಾನು, भाभी ಇಬ್ರು ಈಗ ಹಾಸ್ಪಿಟಲ್ ತೋರಿಸ್ಕೊಂಡು ಮನೆಗೆ ಹೊಂಟೀವಿ. भाभी, रोज मैं तुम्हारे साथ में आती हूँ, आपको कैसा लगता है?
बहुत अच्छा लगता है, मुझे एक सपोर्ट मिलता है, क्योंकि मैं अकेले आती हूँ ना, तो मुझे ऐसा डर लगता था, लेकिन अंबिका ने मेरा बहुत सपोर्ट किया है।
और पता है सब लोग क्या बोल रहे हैं कि आपने उस दिन केक कटवाया ना, कन्नड़ में बोला, ನೀವು ಅವ್ರ ಕೈನಿಂದ ಕೇಕ್ ಕಟ್ ಮಾಡಿಸಿ ನಮಗೆ ಭಾಳ ಖುಷಿ ಆಯ್ತು. मतलब उनने बोला कि तुम्हारे हाथ से मैंने केक कटवाया ना, तो उन सब लोगों को बहुत अच्छा लगा। उनको कुछ बोलना चाहोगे?
हाँ, thank you so much. Ambika ने हम लोग को एक पेरेंट्स जैसे खड़ा किया और हम लोग को रियली बहुत खुशी हुई कि हमारे तो बेबी नहीं है, लेकिन हमने, यानी वो भी हमारे बच्चे ही जैसे हैं।
वो भी है।
आप लोग की दुआ रही तो जल्द से जल्द हम भी आपको कुछ खुशखबरी सुनाएंगे और मैं ज़रूर आऊँगी व्लॉग में अपने बच्चे को लेके।
ಅವ್ರದ್ದು ಟ್ರೀಟ್ಮೆಂಟ್ ನಡ್ದದ್ರಿ ಪಾಪ, ಜಲ್ದಿ ಆಯ್ತು ಟ್ರೀಟ್ಮೆಂಟ್ ಅಂದ್ರೆ ಬರಂತ ಈ ವರ್ಷನಾಗ ಅವ್ರಿಗೂ ಬೇಬಿ ಆತದ. ನೋಡ್ರಿ, ನಾವೀಗ ಭಾಬಿಯವ್ರ ಆಫೀಸ್ ಬಂದೀವಿ. ಭಾಬಿ ಅಂದ್ರು ನಡಿ ನಡಿ ಜ್ಯೂಸ್ ಕುಡ್ಯಾಮಿ ಅಂತಂದ್ರು. ಸೊ ಭಾಬಿಯವ್ರ ಆಫೀಸ್ ಬಂದೀವಿ. ಇದು ಅಣ್ಣಂದ್ ಆಫೀಸ್ ಅದ. ಆಕ್ಚುಲ್ದಾಗ ಅವರು ಪ್ರಾಪರ್ಟಿ ಡೀಲರ್ ಹರ ರೀ, ಮತ್ತೆ ಬಿಲ್ಡರ್ ಬಿ ಹರ ನೋಡ್ರಿ.
ನಮ್ ಬಾಬಾ ಬಿ ಹರಲ್ಲ.
ಹಾ, ಇವ್ರ್ ಬಾಬಾ ಬಿ ಹರ. ಇವ್ರು ಭಯ್ಯದು ಆಫೀಸ್ ಅದ ಇದು. ಸಂಜೀವ್ ಅಗರ್ವಾಲ್ ಅನ್ಕೇಸಿಂದ್ರ ಅಟ್ಲೀಸ್ಟ್ ಒಂದು 3 ಕೋಟಿ. ये मत दिखाना.
ये दिखा देती हूँ मैं, ये केरला वाले जिनको चाहिए हो ना घर, तो हमारे पति से संपर्क करें, हमसे संपर्क करें।
नहीं रे बाबा। ನೋಡ್ರಿ. ಇಲ್ಲ ಇಲ್ಲ, ಅಲ್ಲಿ ನಿಂತ ಇಲ್ಲಿ ಫೋನ್ ಮಾಡ್ರಿ, ಕರ್ನಾಟಕ ನಿಂತ ಡೆಲ್ಲಿ ಫೋನ್ ಮಾಡ್ರಿ. ಒಂದ್ 3 ಕೋಟಿ ರೂಪಾಯಿ ಆಸ್ತಿ ಇಟ್ಕೊಂಡ್ ಮತ್ತಿನ್ನ ಹೆಂಗ देखो, 3 करोड़ की प्रॉपर्टी रखे हुए, फिर भी बोल रहे कि कर्नाटक वाले इधर आके
कर्नाटक में आके घर बना के इधर।
3 करोड़ है?
और क्या। ಇದು ಅವ್ರದ್ದು ಆಫೀಸ್ ಅದ ನೋಡ್ರಿ. ಟೋಟಲ್ ಹಿಂಗೆ ಮೂರ್ ಅವ. ಇದು ಒಂದು, ಇದ್ರ ಮ್ಯಾಗ ಒಂದ್ ಅದ, ಮನಿ ಐತಿ, ಒಂದ್ ಗಿರಣಿ ಐತಿ, ಎಲ್ಲ ಐತಿ ನೋಡ್ರಿ. ಇವ್ರ ಬಲ್ಲಿ ಹೆಂಗ್ ಮಾಡ್ತಾವ ನೋಡ್ರಿ. ನೋಡಿ, ಚಿಕ್ಕು ಮಿಕ್ಕು ಹೆಂಗ್
अंगूर खाओ, अंगूर खाओ।
अंगूर खाओ, अंगूर खाओ। रहने दो भैया, अभी घर जाएंगे। ಏನ್ ಹೇಳತ್ತಾರ ನೋಡ್ರಿ ಈಗ, ತಂಗಿ ಆಗಿದ್ರು ಅಂದ್ರೆ ನಮ್ಮ ಮಮ್ಮಿ ಮೂಲ್ಯಾಗ ಒಕ್ಕಾಡ್ತೀವಿ ಅಂತ. ಯಾಕೆ ನಿಮ್ ನಾ ಮೂಲ್ಯಾಗ ಒಕ್ಕಾಡ್ತೀನಿ ನೋಡ್ರಿ, ಎಸ್ ಅಂತಾರ ನೋಡ್ರಿ. ಹಾ.
आधा घर उसका, आधे में से आधा हमारा, वो आधा भी उसी का, डेढ़ घर उसका।
ನೋಡಿ, कैसा बोलता है देखो. ಅವ ನೋಡು, ಮೋಯೆ ಮೋಯೆ, ಅವಂದು ಮೋಯೆ ಮೋಯೆ ನೋಡು.
ಈಗ ಮನೆಗೆ ಹೊಂಟೀವಿ ನೋಡ್ರಿ. ನಮ್ಮ ಮನೆ ಎಲ್ಲದ ಗೊತ್ತದ್ರಿ, ಪೂರಾ ಮ್ಯಾಗ ಅದ, ಎಲ್ಲಕ್ಕಿಂತ ಮ್ಯಾಗ ಅದ ರೀ ನಮ್ಮ ಮನೆ ರೀ. ಏರ್ ಹೋಗ್ಬೇಕು ಈಗ ನಾವು.
बुआ के घर जा रहे हैं।
हाँ, कोई काम तो है ही नहीं. ಏ, ಹಂಗೆಲ್ಲ ಬೇಡ. ಈಗ ನಾವು ಭಾಬಿ ಮನೆಗೆ ಬಂದೀವಿ. ಭಯ್ಯ ಭಾಬಿ ಅಂದ್ರು, ನಡ್ರಿ ನಾವು ಪನ್ನೀರ್ ಮಾಡೀವಿ, ಊಟ ಮಾಡಕತ್ತೀರಿ ಅಂತಂದ್ರು. ನಮ್ಮ ಕೆಲ್ಸಕ್ಕೋಸ್ಕರನೇ ಓಡಾಡ್ಲತ್ತಿದವ, ಬಾ ನಮ್ಮ ಸಂಗಟ ಅಂದ್ರು. ವಲ್ ವಲ್ ಅಂದ್ರೂ ಕರ್ಕೊಂಬಂದ. हाँ भाभी, इतनी जबरन जबरदस्ती करती हो क्या तुम मेरे से कि चलना ही है, चलना ही है करके? हाँ, और क्या?
घर जाओगे, क्या परेशान होगे? हमारे कारण जा रहे हो तो कम से कम।
ನೋಡ್ರಿಗ, अच्छा, मैं परेशान हो रही हूँ मैं?
तुम भाई, हमारे घर में जाओगी, एक तो मेरे
कोई बात नहीं, कोई बात नहीं. अगर हमारे भैया भाभी को एक नन्हा सा नंद गोपाल राधा रानी हो जाएगी तो हमें खुशी नहीं होगी? ನೋಡ್ರಿ, ಚಿಕ್ಕು ಮಿಕ್ಕು ನೋಡ್ರಿ, ಎಷ್ಟು ಮೌಕ ಸಿಕ್ಕದ. ಫುಪ್ಪಾಜಿ ಬುವಾಜಿ ಫುಪ್ಪಾಜಿ ಅನ್ಕೋತ ಫುಲ್ ಸೇವಾ ಸೇವಾ ನೋಡ್ದದ್ ನೋಡ್ರಿ ಅವ್ರ ಇಬ್ಬರದು. ಆಗ ಭಾಬಿಗ ಚಪಾತಿ ಮತ್ತ ಪನೀರ್ ಮಾಡ್ಲಕತ್ತಾರ. ಆಲ್ರೆಡಿ ಪನ್ನೀರ್ ಮಾಡ್ಯಾರತ್ತ, ಚಪಾತಿ ಮಾಡ್ಲಕತ್ತಾರ ನೋಡ್. ಏನ್, अब फिर से बोला भाभी, क्या बोला?
छंद बना है ना?
छंद, हाँ, छंद बना है ना, छंद, हूँ, छंद।
छंद बना है।
इधर से, अभी इधर से आके बोलो. <laughs> ಹೆಂಗಾಗ ಚಿಕ್ಕು ಮಿಕ್ಕು?
सुपर.
सुपर है? आप बोलो भाभी.
छंद बनाना, छंद।
छंद बना है ना, छंद.
भाई, मेरी ऐसी है।
कोई नहीं.
खाओ, खाओ, खाओ।
ನಾವು ನೋಡ್ರಿ ಭಾಬಿ ಮನೆಗೆ ಹೋಗಿ ಬಂದೇವಲ್ರಿ. ಅಲ್ಲಿ ಅವ್ರ ಮನೆಗೆ ಹೋಗಿ ಊಟ ಮಾಡಿ ಮನೆಗೆ ಬರ್ಬೇಕಂದ್ರೆ ಆಲ್ರೆಡಿ 3, 3:30 ಆಗಿತ್ತು. ಹೌದಿಲ್ಲ ಟೈಮ್? ಆಮ್ಯಾಗ ಸ್ವಲ್ಪ ಹೊತ್ತು ಇವ್ರು ಆಟ ಆಡಿದ್ರು. ಇವ್ರು ಆಟ ಆಡತನ ಸ್ವಲ್ಪ ನನ್ನ ಫೋನಿನ ಕೆಲಸ ಇತ್ತು, ನಾ ಮುಗಿಸ್ಕೊಂಡು 4 ಆಯ್ತು. 4ಕ್ಕೆ ಇವ್ರಿಬ್ರು ಟ್ಯೂಷನ್ಗೆ ಹೋಗ್ಬಿಟ್ರು. ಇವ್ರು ಹೋದ ಬಳಕ ನಾ ಮಕ್ಕೊಂಡಾಕಿ ಈಗ ಇನ್ನೂ ಈಗ ಎದ್ದೆ ನೋಡಿ. ಇಲ್ಪ ಈಗ ಬಂದಾಗೆ. ನನಗೆ ಏನಾಲತ್ತದೇನೋ ಇಲ್ಲ ಮಿಕ್ಕು, ಚಂತನ ಚಂದ ಇರ್ತೀನಿಲ್ಲಮ್ಮ, ಚಂತನ ಚಂದ ಇರ್ತೀನಿ ರೀ. ಮಧ್ಯಾಹ್ನ ಆತಲ್ರಿ, ಮಧ್ಯಾಹ್ನ ಆದ್ಬೇಕ ಮತ್ತೆ ನನಗೆ ಆರಾಮ್ ತಪ್ಪ ಶುರು ಆಗ್ತದೆ. ಅದೇ ಅಲ್ಲಮ್ಮ, ನಮ್ಮ ಮನ್ಯಾಗ ಎಲ್ಲರಿಗೆ ಸೇಮ್. ಚಿಕ್ಕೂನು ಹೊಟ್ಟೆ ಬ್ಯಾನಿ, ಲೂಸ್ ಮೋಷನ್, ಫೀವರ ಅಂಥದ್ದು ಇಂಥದ್ದು. ಸಂತೋಷಗೂ ಫುಲ್ ಟೆನ್ಷನ್ ಟೆನ್ಷನ್ ಆಗ್ಲಕತ್ತದಂತ. ಅದ್ರಾಗ ನಮ್ಮ ಅತ್ತೆಯವ್ರಿಗೂ ಆರಾಮಿಲ್ಲ. ನಮ್ಮ ಅತ್ತೆಯವ್ರಿಗಂತೂ ನಮ್ಗಿಂತ ಜಾಸ್ತಿ ಭಯಂಕರ ಆರಾಮ್ ತಪ್ಪಿಬಿಟ್ಟದ. ಅವ್ರಿಗಂತೂ ಫುಲ್ ಏನೇನೋ ಆಗ್ಲಕತ್ತದ ಅಂತ ಅವ್ರು ಹೇಳಕತ್ತಾರ. ನನಗೇನು ಆಗ್ಲಕತ್ತದ ಅಂತಂದ್ರೆ, ಹಿಂಗೆ ಸುಸ್ತಾಗೋದು, ವೀಕ್ನೆಸ್ ಆಗೋದು, ಹಿಂಗೆ ಮೈ ಮುರ್ದಂಗೆ ಆಗೋದು, ಹಿಂಗೆ ಒಂಥರ ಯಾರೇ ಹೊಡೆದು ಒಕ್ಕಾಡಿ ಬಿಡ್ತಾರಲ್ರಿ, ನನಗೆ ಹಂಗೆ ಫೀಲ್ ಆಗ್ಲಕತ್ತದ. ಇಲ್ಲಮ್ಮ, ದವಾಖಾನಿನೂ ತೋರಿಸ್ಕೊಂಬಂದು, ಇವತ್ತು ಹೋಗಿ ನಾ ಭಾಬಿ ಜೊತೆ ನಾ ದವಾಖಾನಿನೂ ತೋರಿಸ್ಕೊಂಬಂದೀನಿ. ನಿನಗೆ ನಾ ಗೋಲಿ ಪೋಲಿನ ಎಲ್ಲ ತೊಗೊಂಬಂದೀನಿ ರೀ ತಲ್ಲಿದೀಗ. ಈ ಗೋಲಿನೂ ತಿಲ್ಲತ್ತೀನಿ, ಎಲ್ಲನೂ ಮಾಡ್ಲಕತ್ತೀನಿ. ಇವತ್ತು ಹೋಗೋರ್ ಜೊತೆ ತೊಗೊಂಬಂದೀನಿ ಎಲ್ಲ. ಮತ್ತು ಈಗ ನಿನ್ನೆ ನೀವೆಲ್ಲ ಹಚ್ಚ ಟ್ಯೂಬ್ನು ತಂದೀನಿ. ಇಲ್ಲಮ್ಮ, ಕಲರ್ ಎಲ್ಲಿಟ್ಟಮ್ಮ ಕಲರ್ನು?
ಇಷ್ಟೆಲ್ಲ ಮಾಡಿದ್ರು ಏನು ಅಲತ್ತದ, ಏನು ಬಿಡ್ಲತ್ತದ ನಮ್ಗರೆ ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ಕೆಲವೊಂದು ಜನ ಅಂತಾರೆ, ನೀವು ಬೆಡ್ ಮ್ಯಾಗ ಕುಂತು ಊಟ ಮಾಡ್ತೀರಿ, ಅದ್ರಿಂದ ದರಿದ್ರತನ ಆಗ್ತದೆ ಹಿಂಗೆ. ಆ್ಯಕ್ಚುಲ್ದಾಗ ನಮ್ದು ಇರೋದು ಒಂದೇ ರೂಮ್ ಅದ ನೋಡ್ರಿ. ಈಗ ಒಂದೇ ರೂಮ್ನಾಗೆ ನಾವೆಲ್ಲ ಮ್ಯಾನೇಜ್ ಮಾಡ್ಬೇಕಾಗ್ತದೆ, ಹೌದಿಲ್ಲ? ನಾವು ಎಲ್ಲರಿಗೆ ಎಷ್ಟು ಹೆಲ್ಪ್ ಮಾಡ್ಲಕತ್ತೀವಿ ರೀ ನಾವು ಬೇರೆಯವ್ರಿಗೆ ಎಲ್ಲರಿಗೆ. ನೋಡಿ ಪಾಪ ಭಾವಿ ಮಕ್ಕಳಿಂದ ಅಂತ ಕೇಸಿನ ನಾ ಆಕಿನ ಜೊತೆ ಆಕಿ ಕರೆದಾಗ ಒಂದ್ಸಲ ಹಾಸ್ಪಿಟಲ್ಗೆ ಹೋಗ್ತೀನಿ ರೀ. ಆಕಿಂದು ಟ್ರೀಟ್ಮೆಂಟ್ ನಡ್ದದ, ಆಕಿನ ಇಂಜೆಕ್ಷನ್ಗಳು ನಡ್ದಾವ ಹಂಗಂತ ಕೇಸಿನ. ಇರಲಿ ಹೋಲ್ ಬಿಡು, ನಮ್ಮ ವೈನಿ ಇದ್ದರು, ನಮ್ಮ ಅಕ್ಕ ತಂಗಿದವ್ರು, ನಮ್ಮ ನಾದ್ನಿದವ್ರು ಇದ್ದರು, ನಾವು ಹೋಗ್ತಿದ್ವಲ್ಲ ಹಂಗಂತ ತಿಳ್ಕೊಂಡು ಪಾಪ ಅವ್ರಿಗೂ ನಾನು ಅವ್ರ ಜೊತೆ ಹೋಗ್ತೀನಿ, ಬರ್ತೀನಿ, ಎಲ್ಲ ಮಾಡ್ತೀನಿ. ಆದ್ರೆ ಭೀ ನಮ್ಮ ಜೊತೆ ನೋಡ್ರಿ ಹಿಂಗೆ ಆಗ್ಲಕತ್ತದ. ಅಂದ್ರೆ ಭೀ ಮಾಡ್ಬೇಕಲ್ಲ. ಮಧ್ಯಾಹ್ನ ಮತ್ತು ಆ ಕಡೆ ಅವ್ರ ಮನೆ ಕಡೆಗೆ ಊಟ ಗೀಟ ಮಾಡ್ಕೊಂಬಂದ್ವಿ ಒಂದು ಕೆಸ. ನಮ್ಮದು ಬೆಳಗ್ಗೆ ಏನು ಮಾಡಿದಂದ್ರೆ ಇವ್ರಿಗೆ ನಾ ಮ್ಯಾಗಿ ಮಾಡಿ ಕಟ್ಟಿದ್ರಿ. ಸೊ ಬೆಳಗ್ಗೆ ಬೆಳಗ್ಗೆ ನಾ ವಿಡಿಯೋ ಮಾಡ್ಬೇಕಂದ್ರೆ ಮಾಡಿಲ್ಲ, ಯಾಕಂದ್ರೆ ಫೋನ್ ಬಂದಿತ್ತು, ಮಾತಾಡ್ಕೋತೆ ಅವ್ರಿಗೆ ನಾ ಮ್ಯಾಗಿ ಕಟ್ಟಿ ಕೊಟ್ಬಿಟ್ಟಿದ್ದೆ. ಯಾಕಂದ್ರೆ ನಾಳೆಗೆ ಒಂದಿನ ಲಾಸ್ಟ್ ಪೇಪರ್ ಅದ, ಆಮ್ಯಾಗ ಅವ್ರ ಪೇಪರ್ಗಳು ಮುಗೀತು ಚಿಕ್ಕು ಮಿಕ್ಕೊಂದು. ಸೊ ಹೋಗಲ್ಲ ಬಿಡು, ತಿನ್ನಲ್ಲ ಮಕ್ಕೋ ತಿನ್ನಲ್ಲ ಅಂತ ಕೆಸಿಂದ ಸಾರು ಗರಂ ಮಾಡಿ ಇಟ್ಬಿಟ್ಟಿದ್ದೆ. ರೈಸಿಗೆ ಒಂದು ಸೀಟಿ ಮಾಡ್ಕೊಂಬಿಟ್ಟಿದ್ದೆ. ನಾವು ಎರಡು ಹಾಗೆ ಕುಂತವೆ, ಅವು ಯಾರಿನ ಮುಟ್ಟಿಲ್ಲ. ಈಗ ಒಂದು ಸ್ವಲ್ಪ ಅವ್ರಿಗೆ ಪಲ್ಯ ಮತ್ತು ಚಪಾತಿ ಮಾಡ್ಬೇಕಲ್ಲತ್ತೀನಿ. ನೋಡಂಬ ಏನೇನು ಮಾಡ್ತೀನಿ, ಏನೇನು ಬಿಡ್ತೀನಿ. ಈಗ ಫಸ್ಟ್ ಏನು ಮಾಡ್ತೀನಿ ಅಂದರೆ ಎದ್ದು ಸ್ವಲ್ಪ ಮುಖ ತೊಗೊಂಡು ಇಷ್ಟು ಬಟ್ಟೆ ಗಿಟ್ಟಿ ಮಡ್ಚಿಟ್ಟು ಆಮ್ಯಾಗೆಲ್ಲ ಮಾಡ್ಕೊತೀನಿ. ಒಂದು ಸ್ವಲ್ಪ ಫ್ರೆಶ್ ಆಗಿ ನೋಡ್ರಿ, ಮೂಡ್ ಫ್ರೆಶ್ ಆಗ್ತದೆ. ಕೈಕಾಲು ಮುಖ ತೊಗೊಂಡು ತಲೆಯದು ಬಾಚ್ಕೊಂಡಿನಿ. ಮಿಕ್ಕೊಂಡು ನೋಡಿ ಶರ್ಟ್ ತಕೊಂಡು ಅನ್ನ ಸಾರು ಉಡ್ಲಾಕತ್ತಾನ ಮಿಕ್ಕು. ಇದು ಚಿಕ್ಕು ದೇವರಾಜ ಆಡ್ಲಾಕತ್ತಾರ. ಈಗ ನಾ ಏನು ಮಾಡ್ತೇನೆ, ಈಗ ಬಡ ಬಡ ಅವಿಷ್ಟು ಬಟ್ಟೆ ಮಡ್ಚಿ ಇವೆಲ್ಲ ಸೆಟ್ ಮಾಡಿ ಇಟ್ಟು ಬಿಡ್ತೇನೆ ರೀ. ನಾಳೆಗೆ ಐತೆ, ನಾಳೆಗೆ ಲಾಸ್ಟ್ ಒಂದಿನ ಅವ್ರು ಸ್ಕೂಲ್ ಬಟ್ಟೆ ಹಾಕೋತಾರ, ಆಮ್ಯಾಗಂತೂ ಮುಗೀತು. ಯಾಕಂದ್ರೆ ನಾಳೆಗೆ ಅವರು ಬಣ್ಣ ಆಡ್ತಾರ ಅವ್ರು ಸ್ಕೂಲ್ನಾಗ, ಅದಕ್ಕೋಸ್ಕರ. ಈ ಕಿಚನ್ನಾಗ ಅಂದ್ರೆ ಹಿಂಗದ ನೋಡ್ರಿ ಹಾಲತ್. ಈಗ ಬ್ಯಾಳಿನ ಸಾರು ಗರಂ ಮಾಡ್ಕೊಂಡು ಒಂದು ಬೇರೆದಾರ ತಕ್ಕೋಬೇಕಲ್ಲ. ತಿಂದ್ರೆ ಒಂದು ಸ್ವಲ್ಪ ಅನ್ನದ ಅದನ್ನು ತೆಗೆದು ಬಿಡ್ತೀನಿ. ಮೂರು ರೊಟ್ಟಿ ಉಣದೇ ಹಾಲಿಲ್ಲ ನೋಡಿ. ನೀನು ರಾತ್ರಿ ಇಷ್ಟಕ್ಕೆ ಇಷ್ಟೊಂದು ಚಪಾತಿ ಮುರಿ ತಿಂದು ಮಕ್ಕೊಂಡ್ಬಿಟ್ಟಿದ್ನು. ಇದ್ರಾಗ ಅವ್ರಿಬ್ಬರಿಗೆ ಮ್ಯಾಗಿ ಕಟ್ಟಿದ್ದ ಮುಂಜಾನೆ. ಇದ್ರಾಗ ನಾವು ಚಾಕ್ಲೇಟ್ ಅವ ಒಂದು ಅಣ್ಣಂದು. ಹೊರಗಿನ ವಾತಾವರಣ ಹಿಂಗದ ನೋಡ್ರಿ. ಚಂದ ಮಾಮ ಹಿಂಗೆ ಬಂದಾರ ನೋಡ್ರಿ ಈಗ. ಚಂದ ಮಾಮ ಚಂದ ಅದ, ನಾ ಚಂದ ಇದ್ದೀನಿ, ಎಲ್ಲರೂ ಕಮೆಂಟ್ನಾಗ ಹೇಳ್ರಿ. ಬಟ್ ಸುಸ್ತಿ ವೀಕ್ನೆಸ್ ಮಾತ್ರ ನನಗೆ ಹೋಗಲೇ ಆಗ್ಯದ ನೋಡ್ರಿ. ನನಗೆ ನಾ ಭಾಳ ಖುಷಿ ಉಟ್ಕೋ ಕೋಶಿಶ್ ಮಾಡ್ಲಕತ್ತೀನಿ, ಭಾಳ ಹ್ಯಾಪಿಯಾಗಿರ್ಬೇಕಂತ. ಬಟ್ ಏನೇನಾಗ್ತದೋ ಗೊತ್ತಿಲ್ಲ. ಹಿಂಗದ ನೋಡ್ರಿ ಹೊರಗಿನ ವಾತಾವರಣ. ಈಗ ಟೈಮ್ ಆಗ್ಲಕತ್ತದ, ಈಗ 7 ಗಂಟೆ ಸಮಥಿಂಗ್ ಆಗ್ಲಕತ್ತದ ನೋಡ್ರಿ. ಈಗ ಬಡ ಬಡ ಈಗ ಕೆಲಸ ಮಾಡ್ತೀನಿ. ಅವ್ರು ಆಟ ಆಡತ್ತಾರ, ಇಷ್ಟು ಬಟ್ಟೆ ಮಡ್ಚ್ಕೊಂಡ್ಬಿಡ್ತೀನಿ. ಅವ್ರಿಗೆ ತಿನ್ನು ಅಲ್ಲತ್ತೀನಿ. ಅವ್ರು ಇದು ತಿಂದರು, ಅವ್ರು ಚಾಕ್ಲೇಟ ಮತ್ತು ಬಿಸ್ಕಿಟ್ ತಿನ್ಕೋತ ಕುಂತಿದ್ದವ್ರು. ಹಾಗೆ ಜರ ತೆಳಗೆ ಆಟ ಆಡ್ಕೋತ ಬಂದರು. ಈಗ ಬಂದೊಂದು ಅರ್ಧ ಗಂಟೆ ಆಯ್ತು, ಅವ್ರು 6:30 ಸಮಥಿಂಗ್ ಬಂದಾರ ಅವ್ರಿಬ್ರು. ಮಸ್ತ್ ಎಂಜಾಯ್ ಮಾಡತ್ತಾರ, ಮಾಡಲಾಗ ಬಿಡು ಅಂದ್ಬಿಟ್ಟಿನಿ. ಈಗ ನಾ ಎಲ್ಲ ಬಡ ಬಡ ಕೆಲಸ ಮಾಡ್ಕೋತೀನಿ.
ನೋಡ್ರಿ ಅವ್ರಿಬ್ರದ್ದು ಹೆಂಗ್ ನಡದಂದ್ರಿ. ಒಂದ್ ಜನ ಚಂದ ಇರಲ್ಲ ಅಂತ ಎರಡು ಕಚ್ಚಡದೆ ಮಾಡ್ತಾರ ನೋಡ್ರಿ. ಫೌಂಟನ್ ಪೆನ್ ಅವ ಮುರ್ದನಂತಾನ ಅಂತ, ನಾ ಮುರ್ದಿಲ್ಲ ನಿನ್ ಪೆನ್ ಅಂತಾನ. ಒಬ್ಬರು ನಂದು ನಿಂದು ನಂದು ಅವ ನೋಡಿ.
ರುಪೀಸ್ ಪೆನ್ ಇತ್ತದು, 50 ರುಪೀಸ್.
50 ರುಪೀಸ್ ಇರ್ಲಿ, ಏನೇ ಇರ್ಲಪ್ಪ, ಹಂಗೆಲ್ಲ ಹುಚ್ಚು ಹುಚ್ಚು ಮಾಡ್ಬಾರ್ದು, ಓಕೆನಾ? ಈಗ ಎಲ್ಲರೂ ಈಗ ಚಾ ರಸ್ತಿಲತ್ರು, ಚಿಕ್ಕು, ಮಿಕ್ಕು, ನಾನು, ದೇವರಾಜ್.
10 की लाया.
ಈ ಸ್ವಲ್ಪ ಚಾ ಕುಡಿಸಿ ಅವ್ರು ಸ್ವಲ್ಪ ಆಡ್ತಾರಂತ. ಅವ್ರು ಆಡಲಕ್ಕ ನಾ ಬಟ್ಟೆ ಗಿಟ್ಟೆ ಮಡ್ಚ್ಕೋಬೇಕಲ್ಲತ್ತೀನಿ. ಮಮ್ಮಿ ನನಗೆ ಮಾಡ್ಕೊಡು, ನನ್ ಗಂಟಲ್ ತ್ರಾಸ ಅಲತ್ತದ ಅಂತಂದನು. ಸ್ವಲ್ಪ ಅದ್ರ ಈಗ ಚಾ ಮಾಡ್ಕೊಟ್ಟೆ ನೋಡ್ರಿ. ಈಗ ಈಗ ನೋಡ್ರಿ, ನಾ ಬಟ್ಟೆ ಮಡಸ್ಲತ್ತೀನಿ. ಇಬ್ರು ಅಣ್ಣದವ್ರು ಅಂದ್ರೆ ಆಟ ಗೀಟ ಎಲ್ಲ ಆಡೋದಾಗ್ಯದ. ಈಗ ಅವ್ರು ಇಬ್ರು ಓದಕತ್ತಾರ. ಇಟ್ಟು ಬಟ್ಟೆ ಮಡ್ಸಿ ಏನು ಮಾಡ್ತೀನಿ ಅಂತಾರೆ, ಹಿಟ್ಟು ನಾದ್ಕೊಂಡು ಪಲ್ಯ ಒಂದು ಸ್ವಲ್ಪ ಅವ್ರಿಗೆ ಪಲ್ಯ ಮಾಡ್ತೀನಿ, ಮತ್ತಂದ್ರೆ ಒಂದು ಐದಾರು ಚಪಾತಿ ಮಾಡ್ತೀನಿ. ಎಲ್ಲರಿಗೂ ಒಂದು ಎರಡು ಚಪಾತಿ. ಸಂತೋಷ್ ಅವ್ರನ್ನೂ ಹೊಂಟಾರಂತ, ಅವ್ರು ಬರತನ ಇಷ್ಟು ಬಡ ಬಡ ಮಾಡ್ಕೊಡ್ತೀನಿ. ಚಿಕ್ಕುಗ್ನು ಆರಾಮಿಲ್ರಿ. ಎಲ್ಲರೂ ಮನೆಸ್ ಮಂದಿಗಿಲ್ಲ. ಚಿಕ್ಕು ಏನಾಲತ್ತದ ಏನಾರು ಸುಮ್ ಸುಮ್ಮನೆ ಆರಾಮ್ ತಪ್ಪದ. ಚಿಕ್ಕು, ನಾವ್ ಎಷ್ಟ್ ಚಂದ ಇರ್ತೀವಿಲ್ಲ, ಎಷ್ಟು ಚಂದ ಇದ್ರು ಸುಮ್ ಸುಮ್ಮನೆ ಆರಾಮ್ ತಪ್ಪಲತ್ತದ ನೋಡ್ರಿ ಎಲ್ಲರಿಗೂ. ಅದ್ರಾಗ ಬೇರೆ ರಾಯಿಗಂತೂ ಜಾಸ್ತಿನೇ ಆರಾಮ್ ತಪ್ಪದಂತ ಪಾಪ. ಅದಕ್ಕೆ ನೋಡ್ಬೇಕು, ಜಲ್ದಿ ಇವ್ರದ್ದೆಲ್ಲ ಪೇಪರ್ ಗೀಪರ್ ಆದ್ಬೇಕು, ಊರಿಗೆ ಬರ್ಬೇಕಂತದ. ಇನ್ನು ಯಾವಾಗ ಬರ್ತೀವೋ, ಹೆಂಗೆ ಮಾಡ್ತೀವೋ ಅದ್ರ ಭೀ ಗೊತ್ತಿಲ್ಲ. ಸಂತೋಷ್ ಅವ್ರು ಅಂದಾರ ರೀ ಊರಿಗೆ ಹೋಗಮ್ಮಿ ಅಂತ ಕೇಸಿಗ. ನೋಡಮ್ ಏನೇನು ಆಗ್ತದ.
ये फोर्थ क्लास का ना? अबे तेरे से बोले है.
ಹುಚ್ಚು ಮಾಡ್ಬೇಡ್ರಿ, ಗಪ್ಪಾಗ ಮಾಡ್ರಿ. ಆಯ್ತು, ನಾಳೆ ಒಂದಿನ ಲಾಸ್ಟ್ ಅದ ಅಣ್ಣದವ್ರ ಪೇಪರ್ ಇಲ್ಲಪ್ಪ. ನಾಳೆಗೆ ಅವ್ರ ಸ್ಕೂಲ್ನಾಗ ಬಣ್ಣನೂ ಆಡ್ತಾರಂತ. ಮತ್ತೇನೇನ್ ಮಾಡ್ತೀರಿ ಚಿಕ್ಕು?
ಇಲ್ಲ, ಬರೇ ಫಿಫ್ತ್ ಕ್ಲಾಸ್.
ಅರೆ, ಫಿಫ್ತ್ ಕ್ಲಾಸ್ ಎಲ್ಲ ಎಲ್ಲರಿಗೂ ಬಣ್ಣ ಹಚ್ತಾರೆ, ಯಾಕಂದ್ರೆ ನಾಳೆ ಲಾಸ್ಟ್ ಅದ ಅಲ್ಲ.
ಇಲ್ಲ, ಇಲ್ಲ, ಇಲ್ಲ.
ಪಾರ್ಟಿ ಇಲ್ಲೋ, ನಾ ಏನ್ ಕೇಳತ್ತೀನಿ, ಪಾರ್ಟಿನೂ ಮಾಡ್ತಾರೆ ನೀವು ಅಂತ.
ಪಾರ್ಟಿ ಇಲ್ಲ ಮ್ಯಾಮ್, ಬರ್ಡೇ ಅದ ಪಾರ್ಟಿ.
ಇದು ಕೊಟ್ಟಿಲ್ಲ ನೀ ರೊಕ್ಕ?
ಮಮ್ಮಿ, ನಾನು ಕಲರ್ 850 रुपये हो गए. 2000 के आसपास हुआ था शायद, ये 1000 के आसपास हुआ था.
850 मतलब 1000 के आसपास हुआ है. ಮಿಕ್ಕು, ಜಲ್ದಿ ಜಲ್ದಿ ಮಾಡು.
Can dog see red color?
ಇವತ್ತೇನು ಡ್ರಾಯಿಂಗ್ ಇತ್ತಲ್ಲ? ನಾಳೆಗಿನ ಪೇಪರ್ ಅದೇ.
ಮಮ್ಮಿ ಅಡ್ಗೆ ಮಾಡಕತ್ತಾಳ.
ಈಗ ನಾ ಚಪಾತಿಗೆ ಹಿಟ್ಟು ನಾದ್ಕೊಲಕತ್ತೀನಿ ರೀ. ಚಪಾತಿ ಹಿಟ್ಟು ನಾದಿ ಏನು ಮಾಡ್ತೀನಿ ಅಂದ್ರೆ ಅವ್ರಿಕಾಯಿ ಪಲ್ಯ ಪಾಣೆ ಹೊಡ್ಕೊತೀನಿ, ಮತ್ತಂದ್ರೆ ಸ್ವಲ್ಪ ಅನ್ನಕ್ಕೆ ಇಟ್ಬಿಡ್ತೀನಿ. ಏನೋ ಸಾರು ಅದ ಹೆಂಗೆ ಸ್ವಲ್ಪ ಅನ್ನಕ್ಕೆ ಇಟ್ಬಿಡ್ತೀನಿ. ಆಯ್ತು, ಕುದಿಸ್ಲತ್ತೀನಿ ಅದಕ್ಕೆ ಸ್ವಲ್ಪ. ಆಮೇಲೆ ಪಾಣೆ ಹೊಡಿತೀನಿ. ಕುದಿಸ್ಬೇಕು. ಏ ಬಿಡಮ್ಮ, ಹಂಗೆಲ್ಲ ಮಾಡ್ಬಾರ್ದು ಬಿಡು, ಕೈ ಹತ್ತದ. ಆಯ್ತು, ಇದಿಷ್ಟು ಹಿಟ್ಟು ನಾದ ಏನು ಮಾಡ್ತೀನಿ, ಇವಿಷ್ಟು ಸರ ಸರ ಇವಿಷ್ಟು ಭಾಂಡೆ ತೊಳ್ಕೊತೀನಿ ರೀ. ನೋಡ್ರಿ, ನಾ ಈಗ ಅವ್ರಿಕಾಯಿ ಪಲ್ಯ ಮಾಡ್ಬೇಕಲ್ಲತ್ತೀನಿ. ಅವ್ರಿಕಾಯಿ ಸ್ವಲ್ಪ ಉಪ್ಪು ಹಾಕೊಂಡು ಕುದಿಸ್ಕೊಂಡ್ಬಿಟ್ಟಿದ್ದೆ. ಟಮಾಟ ಮತ್ತು ಕೊತ್ತಂಬರಿ ಮತ್ತಂದ್ರೆ ಉಳ್ಳಾಗಡ್ಡಿ ಎಲ್ಲ ಹೊಳ್ಕೊಂಡು ಇಟ್ಕೊಂಡಿನಿ. ಇಲ್ಲಿ ಎಣ್ಣೆ ಗರಂ ಮಾಡಕ್ಕೆ ಇಟ್ಟೀನಿ. ಪ್ಲಸ್ ಅಂದ್ರೆ ಇಲ್ಲಿ ಅನ್ನಕ್ಕೆ ಇಟ್ಟೀನಿ ನೋಡ್ರಿ. ಈಗ ಅದಕ್ಕೆ ಒಂದೆರಡು ಸೀಟಿ ಮಾಡ್ಕೊಂಡ್ಬಿಡ್ತೀನಿ. ಆಯ್ತು ಅನ್ಕ ಅನ್ನ ರೆಡಿ ಆಗ್ತದ. ಮತ್ತಂದ್ರೆ ಈಗ ಚಪಾತಿಗೆ ಈಗ ನಾನು ಹಿಟ್ಟು ನಾದ್ಕೊಂಡು ಇಟ್ಕೊಂಡ್ಬಿಟ್ಟಿನಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಫಸ್ಟ್ ನಾ ಈಗ ಪಲ್ಯ ಪಾಣೆ ಹೊಡ್ಕೋತೀನಿ ರೀ. ಆಮ್ಯಾಗ ಅನ್ಕತನ ಅನ್ನ ಆತದ. ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಬಿಸಿ ಬಿಸಿ ಚಪಾತಿ ಲಟಾಸ್ತೀನಿ ನೋಡ್ರಿ ನಾ. ನೋಡ್ರಿ, ಈಗ ಇದಕ್ಕೆ ಸ್ವಲ್ಪ ನಾ ಫ್ರೈ ಮಾಡ್ಕೋತೀನಿ. ಇದು ಒಂದು ಜರಾನೇ ಗೋಲ್ಡನ್ ಬ್ರೌನ್ ಐತಲ್ರಿ, ಒಂದು ಸ್ವಲ್ಪ ಕೆಂಪು ಐತಲ್ರಿ. ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಟಮಾಟೆ ಕೊತ್ತಂಬರಿ ಹಾಕ್ತೀನಿ. ಮತ್ತಂದ್ರೆ ಏನಂತಾರೆ ಅರ್ಶಿಣ ಪುಡಿ, ಮತ್ತಂದ್ರೆ ಖಾರದ ಪುಡಿ, ಅರ್ಶಿಣ ಪುಡಿ, ಖಾರದ ಪುಡಿ, ಉಪ್ಪು, ಮತ್ತಂದ್ರೆ ಊರಾಗ ಕೊಟ್ಟಂತ ಸ್ವಲ್ಪ ಏನದು ಗರಂ ಮಸಾಲೆ ಅದಲ್ರಿ, ಅದಿಷ್ಟು ಹಾಕೈತೀನಿ. ಇದಕ್ಕೆ ಫ್ರೈ ಮಾಡಿಬಿಡ್ತೀನಿ. ಆಮ್ಯಾಗ ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಅವ್ರಿಕಾಯಿ ಹಾಕಿ ಜರ ಫ್ರೈ ಆದ ಬಳಿಕ ಏನು ಮಾಡ್ತೀನಿ ಅಂದ್ರೆ ಶೇಂಗದ ಹಿಂಡಿ ಹಾಕಿ ಬಂದ್ ಮಾಡಿಬಿಡ್ತೀನಿ ನೋಡ್ರಿ. ಇಷ್ಟೇ, ನಾ ಭಾಳ ಸಿಂಪಲಾಗಿ ಮಾಡ್ತೀನಿ ನೋಡ್ರಿ. ಈಗ ನೋಡ್ರಿ, ಸ್ವಲ್ಪ ಫ್ರೈ ಆಗ್ಯದ ಈಗ ಉಳ್ಳಾಗಡ್ಡಿ. ಒಂದು ಸ್ವಲ್ಪ ಉಪ್ಪು ಹಾಕೊಂಡ್ ಬಿಟ್ಟಿದ, ಜಲ್ದಿ ಆಗ್ಬೇಕಂತ ಕೇಸಿನ ಉಪ್ಪು ಹಾಕೊಂಡ್ರೆ ಜಲ್ದಿ ಆಗ್ತದ. ಈಗ ನಾನು ಮಾಡ್ತೀನಿ, ಟಮಾಟೆ ಮತ್ತಂದ್ರೆ ಕೊತ್ತಂಬರಿ ಹಾಕ್ಲಕತ್ತೀನಿ ನೋಡ್ರಿ. ಇದಕ್ಕೆ ಚಂದನತ್ತ ಈಗ ಫ್ರೈ ಮಾಡ್ಕೊತೀನಿ. ಈಗ ನಾ ಏನೇನು ಮಸಾಲೆ ಹಾಕ್ಲತ್ತೀನಿ ಅಂದ್ರೆ ಊರಾಗ ಕೊಟ್ಟಂತ ಏನು ಸ್ವಲ್ಪ ಮಸಾಲೆ ಖಾರ ಅದಲ್ರಿ, ಅದು ಹಾಕ್ಲಕತ್ತೀನಿ. ಮತ್ತಂದ್ರೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೊಲತ್ತೀನಿ. ನಿಮ್ಗೆ ಎಷ್ಟು ಬೇಕು ನೀವು ಹಾಕೋಬೋದು, ನಾವು ಸ್ವಲ್ಪ ಕಮ್ಮಿ ಉಣ್ತೀವಿ. ಸ್ವಲ್ಪ ಏನು ಮಾಡ್ತೀನಿ, ಅರ್ಶಿನ ಪೌಡ್ರ್ ಹಾಕೊಲಕತ್ತೀನಿ ರೀ. ಮತ್ತಂದ್ರೆ ನಾನು ಖಾರದ ಪುಡಿ ಹಾಕೊಲಕತ್ತೀನಿ ರೀ, ಒಂದು 2 ಚಮಚ, 2 ಚಮಚ ಹಾಕೊಂಡು ಇದಕ್ಕೆ ಚಂದ ಫ್ರೈ ಮಾಡ್ಕೊತೀನಿ. ಈಗ ನೋಡ್ರಿ, ಮಸ್ತ್ ಅನ್ನತ್ತ ಮಸಾಲೆ ಹುರ್ದದ. ಈಗ ಎಣ್ಣೆ ಎಲ್ಲ ಮ್ಯಾಗ ತೇಲಾಡ್ಲಕತ್ತದ. ಈಗ ನಾ ಏನು ಮಾಡ್ಲಕತ್ತೀನಿ ಅಂದ್ರೆ ಅವ್ರಿಕಾಯಿ ಹಾಕೊಲಕತ್ತೀನಿ ನೋಡ್ರಿ. ಇದಕ್ಕೆ ಈಗ ಚಂದ ಹಾಕೊಂಡು ಈಗ ಇದಕ್ಕೆ ಫ್ರೈ ಮಾಡ್ಕೊತೀನಿ ನೋಡ್ರಿ. ಈಗ ಎಲ್ಲ ಚಂದ ಮಿಕ್ಸ್ ಮಾಡ್ಕೊಂಡಿನಿ. ಇದಕ್ಕೊಂದು 5 ನಿಮಿಷ ಚಂದ ಫ್ರೈ ಮಾಡ್ಕೊಂಡು ಆಮ್ಯಾಗ ಇದ್ರಾಗ ಶೇಂಗಾದ ಹಿಂಡಿ ಹಾಕಿ ಇದಕ್ಕೆ ಬಂದ್ ಮಾಡಿಬಿಡ್ತೀನಿ ರೀ. ಅನ್ಕತನ ಈಗ ಇಲ್ಲ ಅನ್ನನೂ ರೆಡಿ ಆಗ್ಲಕತ್ತದ ನೋಡಿ. ಇದಕ್ಕೆ ಮ್ಯಾಗ ಮುಚ್ಚಿಬಿಡ್ತೀನಿ. ಇವರಿಬ್ರು ಅಣ್ಣದವ್ರು ಆಡ್ಲಕತ್ತಾರ ನೋಡ್ರಿ. ಶೀನ್ ಬಂದಂಗ ಆಲದ. ಬರೀ ಶೀನದ ಶೀಂತಿ ನೋಡ್ರಿ ನಾರಿ. ಈಗ ಅಣ್ಣದವ್ರು ಇಬ್ರು ಆಡ್ಲಕತ್ತಾರ. ಈಗ ನನ್ನ ಮನೀರು ಮಸ್ತ್ ಅನ್ನತ್ತ ಸಾಫ್ ಮಾಡ್ಕೊಂಡು, ಕ್ಲೀನ್ ಮಾಡ್ಕೊಂಡು, ಎಲ್ಲ ಬಟ್ಟಿ ಮಡಚಿ, ಬ್ಯಾಗ್ ಎಲ್ಲ ಚಂದ ಸೆಟ್ ಮಾಡಿ ಎಲ್ಲ ಮಾಡಿ ಇಟ್ಟಿ ನೋಡ್ರಿ. ಒಗ್ಯಾ ಬಟ್ಟಿವ ನಾನು <coughs> ಬೆಳಗ್ಗೆ ಒಗಿತೀನಿ. ಈಗ ಅವ್ರಿಕಾಯಿ ಪಲ್ಯ ಮತ್ತಂದ್ರೆ ಇದು ಇಟ್ಟೀನಿ ರೀ, ರೈಸ್ ಇಟ್ಟೀನಿ. ಅವೆರಡು ಆದ್ಬಕ್ಕ ನಾ ಚಪಾತಿ ಮಾಡ್ತೀನಿ. ಅನ್ಕತನ ಸಂತೋಷ್ ಬರ್ತಾರೆ. ಫಸ್ಟ್ ಕೈ ತೊಕ್ಕೊತೀನಿ ಚೀನಿನ, ಅದಕ್ಕೋಸ್ಕರ. ನೋಡ್ರಿ, ಈಗ ಸಂತೋಷ್ ಅವ್ರು ಬಂದರು. ಪಾಪ ಮಾಡಕತ್ತಾರ ನೋಡು. I think ನಮ್ಮ ಮನೆಯಿಂದ ಫೋನ್ ಬಂದದ. ಹ್ಞೂ ಅಲ್ಲಕತ್ತಾನಂದ್ರೆ ನಮ್ಮ ಅತ್ತಿ ಕಾಲ್ ಮಾಡಿರ್ತಾರೆ ಪಕ್ಕ.
ಆಂಟಿ ಫೋನ್ ಮಾಡ್ಯಾರ. ಆಂಟಿನೇ ಫೋನ್ ಮಾಡ್ಯಾರ. ನನ್ನ ಪಲ್ಯ ಆಗ್ಯದ, ರೈಸ್ ಆಗ್ಯದ, ಒಂದು ನಾಲ್ಕು ಚಪಾತಿ ಲಟ್ಟಿಸ್ತೀನಿ ಬಡ ಬಡ ಈಗ. ಏಮ್ಮ ಚೌ ಮಾಡಬೇಡ್ರಿ. ಈಗ ಬಡ ಬಡ ಮಾಡ್ಕೋತೀನಿ ಚಪಾತಿ. ಈಗ ಪಲ್ಯ ಮತ್ತಂದ್ರೆ ಏನಂತಾರೆ ರೈಸಿಗೆ ಎರಡು ರೆಡಿ ಆಗ್ಯದ್ರಿ. ಈಗ ಪಲ್ಯನೂ ರೆಡಿ ಆಗ್ಯದ, ನಿಂದ ತೋರಿಸ್ತೀನಿ ನೋಡ್ರಿ. ಈಗ ಮಸ್ತನಂತ ಈಗ ಗರಂ ಗರಮ ಫುಲ್ಕೆ ಮಾಡತ್ತೀನಿ. ಸಂತೋಷ್ ಅವ್ರು ಬಂದ್ಬಿಟ್ಟಾರ. ಆಯ್ತು, ಅವ್ರು ಮೂರು ಮಂದಿ ಒಂದು ಜರ ಆಡತನ, ಅವ್ರು ಮೂರು ಮಂದಿ ಜರ ಮಾತಾಡತನ. ನಾ ಏನು ಮಾಡ್ತೀನಿ ಅಂದ್ರೆ ಎಲ್ಲರಿಗೂ ಒಂದು ಎರಡೆರಡೇ ಚಪಾತಿ ಲಟ್ಟಿಸ್ಕೊತೀನಿ. ಜಾಸ್ತಿ ಏನು ತಿನ್ನಂಗಿಲ್ಲ ಇವ್ರು, ಸಂಜೆಗೆ ಜಾಸ್ತಿ ಉಣಂಗಿಲ್ಲ ಅವರು. ಸೊ ಹಿಂಗದ ನೋಡ್ರಿ, ಆಲ್ರೆಡಿ ಆಗ್ಯದ, ಈಗ ಅನ್ನ ಆಗ್ಯದ ಮಸ್ತ್ ಅಂತ ನಿಂದ್ರನ ತೋರಿಸಲ್ರಿ. ಈಗ ಅನ್ನ ರೆಡಿ ಆಗ್ಯದ ಮಸ್ತನತ್ತ. ಈಗ ಓಪನ್ ಆಗ್ತದ ಅಂದ್ರೆ ತೋರಿಸ್ತೀನಿ ಈಗ ರೀ. ಬಿಸಿ ಬಿಸಿ ಅನ್ನ ರೆಡಿ ಆಗ್ಯದ, ಪ್ಲಸ್ ಅಂದ್ರೆ ಈಗ ಪಲ್ಯ ರೆಡಿ ಆಗ್ಯದ, ಮತ್ತಂದ್ರೆ ಬ್ಯಾಳಿ ಸಾರು ರೆಡಿ ಆಗ್ಯದ ನೋಡ್ರಿ. ಈಗ ಅಂದ್ರೆ ಚಪಾತಿ ರೆಡಿ ಆಗ್ಲಕತ್ತದ ನೋಡ್ರಿ. ಈಗ ಇದು ಬಡ ಬಡ ಮಾಡ್ತೀನಿ. ಈಗ ಅವ್ರಿಕಾಯಿ ಪಲ್ಯ ಮತ್ತಂದ್ರೆ ಬಿಸಿ ಬಿಸಿ ಚಪಾತಿ, ಬಿಸಿ ಬಿಸಿ ರೈಸ ಮತ್ತಂದ್ರೆ ಬ್ಯಾಳಿನ ಸಾರನ್ನು ಗರಂ ಮಾಡ್ಕೊಂಡಿನಿ. ಬರ್ರಿ ಈಗ ಎಲ್ಲರೂ ಕಲ್ತು ಊಟ ಮಾಡಮ್ರತ್ತ. ನೀವು ಕೂಡ ನಮ್ಮ ಫ್ಯಾಮ್ಲಿದವ್ರನ್ನೂ ಕೂಡ ಬರ್ರಿ ಈಗ ಊಟ ಮಾಡಮ್ರಿ. ಬರ್ರಿ ಎಲ್ಲರೂ ಊಟ ಮಾಡಮ್ರತ್ತ.
ಬರ್ರಿ ಎಲ್ಲರೂ ಊಟ ಮಾಡಮಿ.
ಹಂಗಾಗ್ಯದ?
ಊಟ ಮಾಡಮಿ.
ಹಂಗಾಗ್ಯದ ಪಲ್ಯ ಶ್ರೀ, ಹೆಂಗಾಗ್ಯದ?
ಮಸ್ತ್ ಆಗಿದೆ, ಮಸ್ತ್ ಏಕ್ದಮ್. ಮಸ್ತ್.
ನಾಲ್ಕು ಮಂದಿ ಕಲ್ತ್ಗೆಸಿಂದ್ರ ಊಟ ಮಾಡತ್ತೀವ್ರಿ. ಸಂತೋಷರೇನೋ ಐಸ್ ಕ್ರೀಮ್ ತಿನ್ಲಕ್ಕೇನೋ ಕರ್ಕೊಂಡು ಹೋಗ್ತೀನಿ ಅಂತಲ್ಲ ಥರ ಕರ್ಕೊಂಡು ಹೋಗ್ತಾರೋ ಬಿಡ್ತಾರೋ ಅದ್ರ ಗೊತ್ತಿಲ್ಲ. ಫಸ್ಟ್ ಈಗ ಊಟ ಮಾಡ್ಲತ್ತೀವಿ, ಕರ್ಕೊಂಡು ಹೋಗ್ತೀವಿ ಹೋಗಲ್ಲ?
ಊಟ ಮಾಡ್ಬೇಕು ನೋಡ ಮತ್ತೆ.
ಹೆಂಗಲ್ಲ, ಯಾಕಂದ್ರೆ ನಿನಗೆ ಮೂಡ್ ಚಂದ ಇಲ್ಲಲ್ಲ, ನಿನಗೆ ಆರಾಮಿಲ್ಲಲ್ಲ, ನಡಿ ನಾ ನಿನಗೆ ಕುಲ್ಫಿ ತಿನ್ಸ್ಕೊಂಡ್ ಬರ್ತೀನಿ ಅಂದ. ಕುಲ್ಫಿ ನೋಡವ್ರ ಏನು ಮಾಡ್ತಾನೆ. ಫಸ್ಟಿಗೆ ಊಟ ಮಾಡತ್ತೀವಿ, ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್. ಮಣ್ದವ್ರು ನೋಡ್ರಿ ಇಬ್ರು ಪ್ಯಾಂಟ್ ಹಾಕೊಳಕತ್ತಾರ, ಹೆಂಗೆ ಮಾಡ್ಲಕತ್ತಾರ ನೋಡ್ರಿ. ಅವ್ರ ಪಪ್ಪ ಈಗ ನಮ್ಗೆ ಐಸ್ ಕ್ರೀಮ್ ತಿನ್ಲಕ್ಕೆ ಕರ್ಕೊಂಡು ಹೋಗ್ತಾರಂತೆ. ಎಷ್ಟು ಐಸ್ ಕ್ರೀಮ್ ತಿನ್ನತ್ತಿ?
14.
ಈ ಕಡೆ ತಿರುಗಿ, ಈ ಕಡೆ ತಿರುಗಿ.
15, 16.
ಶ್ರೀ, ನಾನು ನಿಂಗೆ ಬಾಬಾ ಐತೀನಂತ ಹೌದು. ಹಂಗೆ ಮಾಡ್ಬೇಡ.
ನಮಗ್ ಬಿ ಇನ್ನ ಫ್ರೀದಾಗ. ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ನಮಗ್ ನಮಗೆ
ನಡಿ, ನಡಿ, ನಾವು ಐಸ್ ಕ್ರೀಮ್ ತಿನ್ಲಕ್ ಹೋಗಮ್ರಿ, ಐಸ್ ಕ್ರೀಮ್. ಏನೇನು ತಿಂದ್ ಬಂದ್ರಪ್ಪ?
ಏನಿಲ್ಲ.
ಏನಿಲ್ಲ. ಏನದು ನೀವು ಪೋತ್ರಾಜ ಮಾಡ್ಕೊಂಡ ಮಾಡ್ಕೊಂಡ ತಲೆ ಹೆಂಗೆ ತುರ್ಸ್ಕೊಂಡ ನೋಡ್ರಿ ಅವ. ಐಸ್ ಕ್ರೀಮ್ ಫಿಕ್ಸ್ ಕ್ರೀಮ್ ಸಿಗ್ಲಿಲ್ಲ, ಐಸ್ ಕ್ರೀಮ್ ಅಣ್ಣ ಹೋಗಿನು. ಅದಕ್ಕೆ ನಾವೀಗ ತರಕಾರಿ ತೊಗೊಂಡು ಮನೆಗೆ ಬಂದ್ಬಿಟ್ಟಿವಿ ನೋಡ್ರಿ. ಎಷ್ಟು ಚಂದ ಐಸ್ ಕ್ರೀಮ್ ತಿನ್ನಿಸ್ದಿ ನಮಗೆ.
ಪಾಪ ಶುಗರ್ ಏನ?
शुगर नहीं बेटे।
क्या पत्ती है?
ಬರೀ ಇವೇ ಆಗೋ ದಂಧನೇ ಇರ್ತದೆ ನಮ್ಮಲ್ಲಿ. ನೀವು ಅಂತೀರಿ ಏನು ಅನ್ಲಕ್ಕೆ ಹೋಗ್ಬೇಡ್ರಿ, ಹಂಗ್ರಿ ಹಿಂಗ್ರಿ ಅನ್ಕೋತ. ಆಯ್ತು, ಎಲ್ಲರಿಗೂ ಬಾಯ್ ಬಾಯ್, ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಡಲಿ ದೇವರೆಲ್ಲರಿಗೆ ಅಂತ ಹೇಳ್ಕೊತ ಈ ಕಡೆ ಮಾರಿ ಮಾಡು. ಏ ಚಿಕ್ಕು ಮಿಕ್ಕು, ಏ ಏ ಇಬ್ರು ಇಲ್ಲಿ ಬರ್ರೀಗ. ಇಲ್ಲಿ ನೋಡ್ರಿ ಎಲ್ಲ, ಏ ಇಲ್ಲಿ ನೋಡ್ರಿಗ. ಎಲ್ಲರಿಗೂ ಬಾಯ್ ಬಾಯ್.
ಎಲ್ಲರಿಗೂ
ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಶುಭರಾತ್ರಿ.
ಮಾಡ್ರಿ.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಯಾಕಂದ್ರೆ 4 ದಿನ ಜೀವನ ಅದ. ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಇವತ್ತಿನ ಬ್ಲಾಗ್ ಎಂಡ್ ಮಾಡ್ತೀನಿ. ಹೆಂಗೆ ಅನಿಸ್ಲತ್ತದ ನಮ್ಮ ಬ್ಲಾಗ್ಸ್ ಅಂತ ಎಲ್ಲರೂ ಹೇಳ್ರಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ.
ಹಾಂ, ಇನ್ನೊಂದು ಮಾತ್ರ, ಇನ್ನ ಈಗ ಜಸ್ಟ್ ಇವೆಲ್ಲ ಬಟ್ಟಿಗಳನ್ನ ಮಡಚಿ ನೀಟಾಗಿ ಇಟ್ಟಿದ್ರೆ ಇದು ಇಟ್ಟು ಸಂತೋಷ ಮಾಡ್ಯ ನೋಡ್ರಿ ಅಂತ ಹೇಳ್ಕೊತ ಈ ಬ್ಲಾಗ್ ಈಗ ನಾ ಎಂಡ್ ಮಾಡಕತ್ತೀನಿ ನೋಡ್ರಿ. ನಾಚಿಕೆ ಬರಲ್ರಿ. ನೀವಂತೀರಿ ಹಿಂಗೆ ಅನ್ಬೇಡ್ರಿ ಹಿಂಗೆ ಅನ್ಬೇಡ್ರಿ ಅಂತ ನೋಡ್ರಿ, ಇವನೇ ಮಾಡ್ಯಾನ್ರಿ ಇದು. ಈಗ ಮಾರಿ ನೋಡ್ರಿ ಒಂದಾಗ. ಚಂದ ಇದೆ.
ನಿನ್ ಗಂಡ ಹೆಂಗಿರ್ಬೇಕು?
ಯಪ್ಪ, ಹೆಂಗಿರ್ಬೇಕಂತ ಇಂಥವನ್ನೇ ಸಿಕ್ಕ ನೋಡಿ ನನಗೆ. ಮನೆಗೆ ಹೊರಗೆ ಹೋಗಿದ್ವಲ್ರಿ. ಈಗ ಪಾವು ಕೆಜಿ ಬೆಂಡಿಕಾಯಿ, ಪಾವು ಕೆಜಿ ಹೀರಿಕಾಯಿ, ಮತ್ತಂದ್ರೆ 10 ರೂಪಾಯಿ ಕೊತ್ತಂಬರಿ, ಮತ್ತಂದ್ರೆ 1 ಕಿಲೋ ಟಮಾಟ ತೊಗೊಂಬಂದದ ನೋಡ್ರಿ. ಟಮಾಟೆ ಅಂತಂದ್ರೆ ಹೆಂಗಂದ್ರೆ 40 ರೂಪಾಯಿ ಕೆಜಿ ಅದ ರೀ ಇಲ್ಲಿ. ಮತ್ತಂದ್ರೆ 10 ರೂಪಾಯಿ ಕೊತ್ತಂಬರಿ ತೊಗೊಂಡಿದ್ದೆ. ಹೀರಿಕಾಯಿ ಬೆಂಡಿಕಾಯಿ ಅಂದ್ರೆ 25 25 ರೂಪಾಯಿ ಪಾವು ಕೆಜಿ ಕೊಟ್ಟಾರೆ. ಅಲ್ಲಿ ವಿಡಿಯೋ ಮಾಡ್ಬೇಕಂದ್ರೆ ಅಲ್ಲಿ ಭಾಳ ಜನ ಇದ್ದರು, ಸುಮ್ಮನೆ ಫಾಲ್ತದ ಸಂತೋಷ ಬೇಡ ಅಂದರು. ಅದಕ್ಕೆ ಅಲ್ಲಿ ವಿಡಿಯೋ ಮಾಡಲಿಲ್ಲ, ಹಾಗೆ ಮನೆಗೆ ಬಂದುಬಿಟ್ವಿ ನೋಡ್ರಿ.